akashavani ಹಣತೆ ಮಹಿಳಾ ಜಾಗೃತಿಯ ಬೆಳಕು ವಿಶೇಷ ಕಾರ್ಯಕ್ರಮ.
ಬೆಳಕು ಬೇಕು ಜಗದ ಜನರ ಬದುಕ ದೀಪ ಬೆಳಗಬೇಕು.
ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಕೋಲಾರದ ಸಬಲೆಯರು. ಪ್ರಸ್ತುತಿ HG Shobha, ನಿರ್ಮಾಣ KL Rajeshwari.
ಅಳಿಯಲಿ ಕರಾಳ ಬೇನೆ ಲೋಕ ಮರಳಿ ನಗಲು ಬೇಕು.
ನಮಸ್ಕಾರ. ಹಣತೆ ಮಹಿಳಾ ಜಾಗೃತಿಯ ಬೆಳಕು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನಾರಿ ಸ್ವಯಂ ಪ್ರಕೃತಿ, ಸೃಷ್ಟಿಯ ಆದಿಶಕ್ತಿ. ಆದಿಶಕ್ತಿಯನ್ನು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ, ಮಹಾಮಹೇಶ್ವರಿ ಮತ್ತು ಆ ಪರಬ್ರಹ್ಮನ ಶಕ್ತಿಯ ರೂಪ ಎಂದು ಕರೆಯುತ್ತೇವೆ. ನಾರಿ ಶಕ್ತಿಯ ರೂಪ ಮಹಿಳಾ ಸಬಲೀಕರಣ. ಮಹಿಳೆಯರನ್ನ ಸಬಲೀಕರಣದಡಿ ತರುವ ನಿಟ್ಟಿನಲ್ಲಿ ವಿವಿಧ ಬಗೆಯ ತರಬೇತಿ ನೀಡುತ್ತಾ ಸ್ವಂತ ಉದ್ಯಮಗಳನ್ನು ನಡೆಸುತ್ತಿರುವ ಯಶಸ್ವಿ ಮಹಿಳೆಯರನ್ನ ಜೊತೆಗೆ ಅಂತಹವರಿಗೆ ಉತ್ತೇಜನ ನೀಡಿ ಸ್ವಾವಲಂಬನೆಯತ್ತ ತರುವ ಸ್ವಯಂ ಸೇವಾ ಸಂಸ್ಥೆಯ ಮಹಿಳೆಯರನ್ನು ನಿಮಗೆ ಪರಿಚಯಿಸುತ್ತಿದ್ದೇವೆ. ಇವತ್ತು ನಾವು ಹೋಗ್ತಾ ಇರೋದು ಕೋಲಾರಕ್ಕೆ. ನೀವು ಬನ್ನಿ. ಕೋಲಾರದ ಸೋಮೇನಹಳ್ಳಿಯ ಯಶಸ್ವಿ ಮಹಿಳಾ ಮಂಡಳಿಯ ಸ್ಥಾಪಕಿ ಶ್ರೀಮತಿ KS ನಾಗವೇಣಿಯವರನ್ನ ನಾವಿವತ್ತು ಪರಿಚಯಿಸೋಣ. ನಾಗವೇಣಿಯವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲರಿಗೂ.
ನಾಗವೇಣಿಯವರು ಕಳೆದ 20 ವರ್ಷದಿಂದ ಇದುವರೆಗೆ ಸುಮಾರು 8,000ಕ್ಕಿಂತ ಹೆಚ್ಚು ರೈತ ಮಹಿಳೆಯರನ್ನ ಸಂಘಟಿಸಿ ತರಬೇತಿ ನೀಡಿದಂತಹ ಹೆಗ್ಗಳಿಕೆ ಇವರದು. ಕೇಂದ್ರ ಸರ್ಕಾರದ ಕೃಷಿ ಇಲಾಖೆಯ ಪ್ರಧಾನಮಂತ್ರಿ ಕೃಷಿ ಕೌಶಲ್ಯ ಯೋಜನೆಯ ಮುಖಾಂತರ ಕೃಷಿಯ ಬಗ್ಗೆ ತರಬೇತಿಯನ್ನ ನೀಡುತ್ತಿದ್ದಾರೆ. 175 ರೈತ ಮಹಿಳೆಯರ ಗುಂಪನ್ನ ಸಂಘಟಿಸಿದ್ದಾರೆ. 9 ಫೆಡರೇಷನ್ ರೈತ ಮಹಿಳೆಯರ ಗುಂಪಿನ ಫೆಡರೇಷನ್ ಅನ್ನ ಮಾಡಿದ್ದಾರೆ. ಕೃಷಿಯಲ್ಲಿ ತಾಂತ್ರಿಕತೆಯ ಬಗ್ಗೆ ಹೇಗೆ ಮಾಡಬಹುದು ಅನ್ನುವಂಥದ್ದನ್ನು ತರಬೇತಿಯನ್ನು ನೀಡ್ತಾ ಬಂದಿದ್ದಾರೆ. ಅವರ ಸಂಸ್ಥೆಯ ಅಡಿಯಲ್ಲಿ ಇವತ್ತು ನಾವು 3 ಮಹಿಳೆಯರನ್ನ ಇಲ್ಲಿ ಪರಿಚಯಿಸ್ತಿದ್ದೇವೆ, ಯಶಸ್ವಿ ಉದ್ಯಮಿಗಳು. ಮೊದಲನೇದಾಗಿ ಶ್ರೀಮತಿ ವತ್ಸಲ ಗೋಪಾಲಕೃಷ್ಣ ಅವರು. ಇವರು ಕೋಲಾರ ಜಿಲ್ಲೆಯ ಗೌಡತಾತನ ಗಡ್ಡದವರು. 6ನೇ ತರಗತಿಯನ್ನ ಮುಗಿದ ನಂತರ ಮದುವೆ, ಮಕ್ಕಳು ಈ ಸಂದರ್ಭದ ಮಧ್ಯೆ ಆಹಾರ ಮೌಲ್ಯವರ್ಧನೆಯ ಬಗ್ಗೆ ಅಂದರೆ ಫುಡ್ ಪ್ರೋಸೆಸಿಂಗ್ ಬಗ್ಗೆ ತರಬೇತಿಯನ್ನು ಪಡೆದು ಸ್ವಂತ ಉದ್ಯಮವನ್ನು ಘಟಕವೊಂದನ್ನು ಸ್ಥಾಪಿಸಿದ್ದಾರೆ. ಹತ್ತಾರು ಮಹಿಳೆಯರಿಗೆ ಉದ್ಯೋಗವನ್ನು ನೀಡಿದ್ದಾರೆ. ಶ್ರೀಮತಿ ಗಾಯತ್ರಿ ಮಂಜುನಾಥ 10ನೇ ತರಗತಿ ನಂತರ ಅವರು ಸಹ ಮದುವೆ, ಮಕ್ಕಳು ಇದರ ಮಧ್ಯೆ ಸಿರಿಧಾನ್ಯಗಳ ಬಗ್ಗೆ ತರಬೇತಿಯನ್ನು ಪಡೆದು ಉದ್ಯಮ ಘಟಕವನ್ನು ಸ್ಥಾಪಿಸಿ ಕೆಲವು ಮಹಿಳೆಯರಿಗೆ ಕೆಲಸವನ್ನು ಸಹ ನೀಡಿದ್ದಾರೆ. ಅವರ ಅನುಭವ, ಅವರು ಹೇಗೆ ಆರಂಭಿಸಿದರು ಅನ್ನೋದನ್ನು ಸಹ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ.
ಇನ್ನು ಸೋಮನಹಳ್ಳಿಯವರೇ ಆದ ಕೃತಿ ಜಿ MSW ನಂತರ ಇದೇ ಸಂಸ್ಥೆಯಲ್ಲಿ ಮಶ್ರೂಮ್ ಬೆಳೆಯ ಬಗ್ಗೆ ತರಬೇತಿಯನ್ನು ಪಡೆದು ತಮ್ಮದೇ ಆದಂತಹ ಒಂದು ಸ್ವಂತ ಉದ್ಯಮವನ್ನು ನಡೆಸುತ್ತಿದ್ದಾರೆ. ಬನ್ನಿ, ಇವತ್ತು ಈ ಮೂರು ಉದ್ಯಮವನ್ನು ಸ್ಥಾಪಿಸಿದಂತಹ ಯಶಸ್ವಿ ಮಹಿಳೆಯರ ಬಗ್ಗೆ ನಾವು ತಿಳಿದುಕೊಳ್ಳೋಣ, ಮಾತಾಡೋಣ. ಮೊದಲನೇದಾಗಿ ನಾಗವೇಣಿಯವರು ಹೇಗೆ ಅವರ ಸಂಸ್ಥೆಯ ಮುಖಾಂತರ ಮಹಿಳೆಯರನ್ನ ಸಂಘಟಿಸಿದ್ರು ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ನಾಗವೇಣಿಯವರೇ.
ನಾನು ಒಂದು ರೈತ ಕುಟುಂಬದಿಂದ ಹುಟ್ಟಿದಂಥ ಮಹಿಳೆ. ನಾನು ಬೆಂಗಳೂರಿನಲ್ಲಿ TCH ಮಾಡಿಕೊಂಡಿದ್ದೆ. ನನಗೆ ಕೆಲಸ ಸಿಗದೆ ನಾನು ನಿರುದ್ಯೋಗಿ ಆಗಿದ್ದೆ. ನನ್ನ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಸ್ವಉದ್ಯೋಗವನ್ನು ಹುಡುಕೋದ್ರ ಜೊತೆಗೆ ನಾನು ಕೃಷಿ ಇಲಾಖೆಯ ಒಂದು ತರಬೇತಿಯಲ್ಲಿ ನಾನು ಆಗ ಗೊತ್ತಾಯಿತು, ಕೃಷಿ ಇಲಾಖೆಯಿಂದಲೇ ನಮ್ಮ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಸಾಕಷ್ಟು ಮಹಿಳೆಯರನ್ನು ನಾವು ಕೃಷಿಯೇತರ ಚಟುವಟಿಕೆಗಳ ಜೊತೆಗೆ ಕೃಷಿಯ ಚಟುವಟಿಕೆಗಳನ್ನು ಮೌಲ್ಯವರ್ಧನೆ ಮಾಡೋದ್ರ ಮೂಲಕ ನಾವು ಅವರನ್ನು ಸ್ವಉದ್ಯೋಗಿಗಳನ್ನಾಗಿ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಅದರ ಹೈನುಗಾರಿಕೆ ಮತ್ತು ರೇಷ್ಮೆ ಇಲಾಖೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಕೃಷಿ ಇಲಾಖೆಯ ಇತರೆ ಒಂದು ಚಟುವಟಿಕೆಗಳನ್ನು ಅಳವಡಿಸ್ತಾ ಕೃಷಿ ಇಲಾಖೆಯ ವೈಟಪ್ ಯೋಜನೆ ಒಳಗೊಂಡಂತೆ ಇಲ್ಲಿವರೆಗೂ ಆತ್ಮ ಮತ್ತು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಿಂದ ಎಲ್ಲ ಕೃಷಿ ಇಲಾಖೆಯಲ್ಲಿರ್ತಕ್ಕಂಥ ಯೋಜನೆಗಳಡಿಯಲ್ಲಿ ನಮ್ಮ ರೈತ ಮಹಿಳೆಯರನ್ನು 10ರಿಂದ 15 ಜನ ಮಹಿಳೆಯರನ್ನು ಒಗ್ಗೂಡಿಸೋದ್ರ ಮೂಲಕ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಾನು ರೈತ ಮಹಿಳೆಯರ ಸಂಘಗಳನ್ನು ರಚನೆ ಮಾಡ್ತಾ ಅವರಿಗೆ ಬ್ಯಾಂಕಿಂದ ಲಿಂಕೇಜಸನ್ನು ಮಾಡೋದ್ರ ಜೊತೆಗೆ ಆಯಾ ಒಂದು ಪ್ರಾಂತ್ಯದಲ್ಲಿ ಸಿಗ್ತಕ್ಕಂತಹ ರಾ ಮೆಟೀರಿಯಲ್ ವಸ್ತುಗಳೇನು ಸಿಗುತ್ತೆ ಅದರಲ್ಲಿ ನಾವು ಮೌಲ್ಯವರ್ಧನೆಯನ್ನು ಮಾಡೋದರ ಜೊತೆಗೆ ಅದನ್ನು ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಗೆ ಆಯಾ ಮಹಿಳೆಯ ವಿದ್ಯಾಭ್ಯಾಸ ಏನಿದೆ, ಅವಳಿಗೆ ಯಾವುದ್ರ ಬಗ್ಗೆ ಹೆಚ್ಚು ಜ್ಞಾನ ಇದೆ, ಆ ಜ್ಞಾನವನ್ನು ಅವಳು ಹೇಗೆ ಬಳಸ್ಕೊಳ್ಬಹುದು ಅನ್ನೋದನ್ನು ಪರಿಗಣನೆಗೆ ತಗೊಂಡು ಅದರದ್ದೇ ಅವರಿಗೆ ತರಬೇತಿಗಳನ್ನು ಕೊಡ್ತಾ ಅಲ್ಲಿ ಸಂಘಟನೆಗಳನ್ನು ಮಾಡ್ತಾ ಅವರನ್ನು ಇದುವರೆಗೂ ನಾವು 2004ರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ 2024 ಇಲ್ಲಿಗೆ ನಮ್ಮದು 20 ವರ್ಷಗಳ ಕಾಲ ಕಳೆದಿದೆ. ನಾನು ಈ ಮಹಿಳೆಯರಿಗೇನೆ ಸ್ವಉದ್ಯೋಗದಲ್ಲಿಯೇ ತೊಡಗಿಸ್ಕೊಳ್ತಾ ನಾನು ಒಬ್ಬ ಸ್ವಉದ್ಯೋಗಿಯಾಗಿ ಅವರುಗಳನ್ನು ಕೂಡ ನಾನು ಸ್ವಉದ್ಯೋಗಿಗಳಾಗೋದ್ರ ಮೂಲಕ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ತಾ ಬರ್ತಾಯಿದ್ದೀನಿ.
ನಾಗವೇಣಿಯವರು ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನೇ ತಾವು ತೊಡಗಿಸ್ಕೊಂಡು ಅನೇಕ ಮಹಿಳೆಯರನ್ನು ಸ್ವಂತ ಉದ್ಯಮದತ್ತ ಕಲ್ತ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥದ್ದಕ್ಕೆ ನಮ್ಮ ಮಧ್ಯೆ ಇರುವಂತಹ ಶ್ರೀಮತಿ ವತ್ಸಲಾ ಗೋಪಾಲಕೃಷ್ಣ ಅವ್ರನ್ನ ನಾವು ಮಾತಾಡಿಸೋಣ. ಅವರು ಸಹ ಅಲ್ಲಿಯೇ ಒಂದು ತರಬೇತಿಯನ್ನು ಪಡೆದು ಆಹಾರ ಮೌಲ್ಯವರ್ಧನೆ ಬಗ್ಗೆ ತಮ್ಮದೇ ಆದಂತಹ ಉತ್ಪಾದನಾ ಘಟಕವನ್ನು ಅವರು ಸ್ಥಾಪಿಸಿದ್ದಾರೆ. ವತ್ಸಲಾ ಗೋಪಾಲಕೃಷ್ಣ, ಈಗ ನೀವು ಮಾಡ್ತಾ ಇರುವಂತಹ ಘಟಕದ ಮೊದಲನೇ ಹೆಜ್ಜೆ ಹೇಗೆ ಶುರು ಮಾಡಿದ್ರಿ, ಹೇಗೆ ತರಬೇತಿ, ಎಲ್ಲಿಂದ ಸಾಲ ಪಡೆದುಕೊಂಡ್ರಿ?
ನಾನು ಫಸ್ಟಲ್ಲಿ ನಮ್ಮ ಮನೆಯಲ್ಲೇ ರವೆ ಉಂಡೆ ಮಾಡಿದೆ, ಮತ್ತು ಪಕ್ಕದಲ್ಲಿ ಇರೋರಿಗೆ ಕೊಡ್ತಿದ್ದೆ ಮೇಡಮ್. ಅಲ್ಲಿಂದ ಬಂದು ನಾನು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಕೋತಿದ್ದೆ, ಪಕ್ಕದವ್ರ ಅಂಗಡಿಗಳವ್ರಿಗೆ ಸ್ವಲ್ಪ ಕೊಡ್ತಿದ್ದೆ. ಇನ್ನೂ ಚೆನ್ನಾಗಿ ಕಲ್ತ್ಕೋಬೇಕು ಅಂತ ಬಿಟ್ಟು ಯಶಸ್ವಿನಿ ಮಹಿಳಾ ಇದಕ್ಕೆ ಅವರು ಇದು ಕಾರ್ಯಕ್ರಮ ನಡೆಸಿದ್ರು, ಅಲ್ಲಿಗೋದೆ. ಅಲ್ಲೋಗಿ ತುಂಬ ಕಲ್ತ್ಕೊಂಡು ಇದು 50,000 ರೂಪಾಯಿ ನನಗೆ ಆ ಕಡೆಯಿಂದ ಲೋನ್ ಸಿಕ್ತು ಮೇಡಮ್. ಇನ್ನೂ ಪ್ಯಾಕಿಂಗ್ ಮಾಡಿದರೆ ಇನ್ನೂ ಚೆನ್ನಾಗಿ ಸೇಲಾಗುತ್ತೆ.
ಯಾವ ಥರ ಸಾಲಕ್ಕೆ ನೀವು ಅರ್ಜಿ ಕೊಟ್ರಾ ಅಥವಾ ಅದಕ್ಕೊಂದು ಯೋಜನಾ ವರದಿ ಅಂತ ಹೇಳಿ ತಯಾರು ಮಾಡಿ ಕೊಟ್ಟಿರುವಂಥದ್ದು, ಆ ಥರದ್ದು ಹೇಗೆ ಆ ಒಂದು ಪ್ರೋಸೆಸ್ಸನ್ನು ಮಾಡಿದ್ರಿ ಸಾಲ ತೆಗೆದುಕೊಳ್ಳೋದಕ್ಕೆ?
ಟ್ರೈನಿಂಗ್ ಹೋಗಿದ್ದಕ್ಕೆ ನಮಗೆ 50,000 ರೂಪಾಯಿ ಬಂತು ಮೇಡಮ್. ಮಿಷಿನರ್ಸ್ ಒಂದು 2 ಮಿಷನ್ ತೊಗೊಬಂದೆ. ಪ್ಯಾಕಿಂಗ್ ಮಾಡಿ ಇದು ಮಾಡೋಣ ಅಂತ ಅವಲಕ್ಕಿ ಇದನ್ನು ಸ್ವಲ್ಪ ಎಲ್ಲ ಐಟಮ್ ಎಲ್ಲ ಮಾಡ್ತೀನಿ, ಪಾರ್ಸಲ್ ಕೊಡ್ತೀನಿ.
ಯಾವ್ಯಾವ ಥರ ವಸ್ತುಗಳು ಅಂದರೆ ಪ್ರಾಡಕ್ಟನ್ನು ನೀವು ತಯಾರು ಮಾಡ್ತೀರಾ?
ರವೆ ಉಂಡೆ, ಚಕ್ಲಿ, ಅವಲಕ್ಕಿ, ಕೋಳ್ಬಳೆ, ಖರ್ಜೂರ ಇದನ್ನೆಲ್ಲ ಮಾಡ್ತೀನಿ ಮೇಡಮ್.
ಮಾರ್ಕೆಟಿಂಗ್ ಬಗ್ಗೆ ಹೇಗೆ, ಮಾರುಕಟ್ಟೆ ವ್ಯವಸ್ಥೆಯನ್ನು ಹೇಗೆ ಮಾಡಿದ್ರಿ?
ಮಾರುಕಟ್ಟೆ ಎಲ್ಲನೂ ಈಗ ನಮ್ಮ ನಿಯರು ಲಕ್ಷ್ಮೀಪುರ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರಲ್ಲ, ಕೆಲವರು ಫ್ರೆಂಡ್ಗಳಿಗಾಗ್ಬೋದು ಅಥವಾ ಬ್ಯಾಂಕಲ್ಲಿ ಕೆಲಸ ಮಾಡೋರಿಗೆ, ಅಂಗಡಿಗಳವ್ರಿಗೆ ಸ್ವಲ್ಪ ಪರಿಚಯ ಮಾಡಿಸಿದ ತಕ್ಷಣ ಅವರೇ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ ಅಂತ ಆರ್ಡ್ರ್ ಕೊಡ್ತಾರೆ. ವಾರಕ್ಕೊಂದ್ಸಲ ನಾವು ತಗೊಂಡೋಗಿ ಕೊಡ್ತೀವಿ, ಮತ್ತು ಅವರೇ ಬಂದು ತಗೊಳ್ತಾರೆ ಮೇಡಮ್, ಅಂಗಡಿ ಹತ್ರನೇ ಬಂದು. ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಇದಿದೆ ಮೇಡಮ್.
ಈಗ ನೀವು 50,000 ನಿಮ್ಮ ಬಂಡವಾಳವನ್ನು ಹಾಕಿದ್ರಿ. ಆ ಬಂಡವಾಳವನ್ನು ಹಾಕಿದ್ದಕ್ಕೆ ನಿಮಗೆ ಎಷ್ಟು ವೆಚ್ಚ ಆಯಿತು, ನಿಮಗೆ ಲಾಭ ಎಷ್ಟು ಉಳೀತು?
ಇದರಲ್ಲಿ ಯಾವಾಗಾದರೂ ಮಾಡ್ಕೊಳ್ಳಿ, ಅರ್ಧ ಎಷ್ಟು 50,000 ಹಾಕಿದರೆ 50,000 ಲಾಭ ಬಂದೇ ಬರುತ್ತೆ ಮೇಡಮ್.
ಸೊ ಇದನ್ನು ನೀವು ನಿಮ್ಮ ಜೊತೆಗೆ ಇನ್ನು ಎಷ್ಟು ಮಹಿಳೆಯರನ್ನ ನೀವು ತಯಾರು ಮಾಡಿದ್ದೀರಾ?
ನಾನು ಈಗ 6 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಮೇಡಮ್. ನಾನು 6 ಜನ ಕೆಲಸ ಮಾಡ್ತಾರೆ. ಯೂನಿಟೇ ಬೇರೆ ಮಾಡಬೇಕು ಅಂತ ಆಸೆ ಇದೆ ಮೇಡಮ್. ಇನ್ನು
ಘಟಕಕ್ಕೆ ಏನು ಹೆಸರಿಟ್ಟಿದ್ದೀರಾ?
ಶ್ರೀ ವಿಜಯದುರ್ಗ ಅಂತ ಬಿಟ್ಟಿದೆ ಮೇಡಮ್, ಸ್ವಸಹಾಯ ಸಂಘ ಅಂತ ಬಿಟ್ಟು.
ಶ್ರೀ ವಿಜಯದುರ್ಗ. ಕೇಳಿದ್ರಲ್ಲ, ವತ್ಸಲಾ ಗೋಪಾಲಕೃಷ್ಣ ಅವರು ಆಹಾರ ಮೌಲ್ಯವರ್ಧನೆ ಬಗ್ಗೆ ತರಬೇತಿಯನ್ನು ಪಡೆದು ಅವ್ರದ್ದೇ ಆದಂತಹ ಒಂದು ಘಟಕವನ್ನು ಸ್ಥಾಪಿಸಿ ಅಲ್ಲಿ ಮಾಡ್ತಾ ಇರುವಂತಹ ವಸ್ತುಗಳ ಬಗ್ಗೆ ಹೇಳಿದ್ರು. ಮಾರುಕಟ್ಟೆಯನ್ನು ಹೇಗೆ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಅದನ್ನು ಹೆಚ್ಚು ಮಾಡಲಿಕ್ಕೆ ಅವರು ತಮ್ಮದೇ ಆದಂತಹ ಒಂದು ಬೇರೆ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮಧ್ಯೆ ಇನ್ನೊಬ್ಬರು ಮಹಿಳಾ ಉದ್ಯಮಿ ಇದ್ದಾರೆ, ಶ್ರೀಮತಿ ಗಾಯತ್ರಿ ಮಂಜುನಾಥ. ಆಗಲೇ ಪರಿಚಯಿಸಿದ ಹಾಗೆ ಅವರು ಸಿರಿಧಾನ್ಯಗಳ ಬಗ್ಗೆ ತರಬೇತಿಯನ್ನು ಪಡೆದಿದ್ದಾರೆ, ಒಂದು ಉದ್ಯಮವನ್ನು ಸ್ಥಾಪಿಸಿದ್ದಾರೆ, ಅವರು ಕೆಲ ಮಹಿಳೆಯರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ ಅನ್ನೋದು. ಗಾಯತ್ರಿ, ಯಾವ ರೀತಿಯಲ್ಲಿ ನೀವು ಈ ಉದ್ಯಮವನ್ನು ಸ್ಥಾಪಿಸಲಿಕ್ಕೆ ನಿಮಗೆ ಆಸಕ್ತಿ ಬಂತು, ತರಬೇತಿಯನ್ನು ತೆಗೆದುಕೊಂಡ್ರಿ ಅನ್ನುವಂಥದ್ದನ್ನು ನಿಮ್ಮ ಹೇಳಿ.
ನಾವು ಯಶಸ್ವಿ ಮಹಿಳಾ ಮಂಡಳಿಯಿಂದನೇ ತರಬೇತಿ ತಗೊಂಡಿದ್ದು. ಇದು ರಾಗಿ ಇಂದ ವಿವಿಧ ರೀತಿಯ ಉತ್ಪನ್ನಗಳನ್ನು ಸಹ ಇದು ಮಾಡಿದ್ದೆವು. ರಾಗಿ ಮಾಲ್ಟು, ರಾಗಿ ಹುರಿ ಹಿಟ್ಟು ಆಗಲಿ, ರಾಗಿ ಚಕ್ಲಿ, ರಾಗಿ ನಿಪ್ಪಟ್ಟು, ಗಂಜಿದು, ರಾಗಿ ಮಿಕ್ಸರು ನಾವೇ ಸ್ವಂತ ಇದು ಮಾಡಿಕೊಂಡು ಮಾಡ್ತಾಯಿದ್ದೀವಿ. ನಾನು ಫಸ್ಟು ಸಂಘದಿಂದನೇ 50,000 ತಗೊಂಡು ಲೋನ್ ತಗೊಂಡು ನಾವು ಮನೆಯಲ್ಲೇ ಇದು ಮಾಡ್ಕೊಂಡಿದ್ದೀವಿ. ಫಸ್ಟು 10,000ದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ವಾರಕ್ಕೆ ಒಂದು 10ರಿಂದ ಒಂದು 15 kg ಹಂಗೆ ಪ್ಯಾಕೆಟ್ ಮಾಡಿ ಕಳಿಸ್ತಾ ಇದ್ವಿ. ನಾವೇ ಪ್ಯಾಕ್ ಮಾಡಿ ನಾವೇ ಇದು ಮಾಡ್ತಾಯಿದ್ದೀವಿ, ಎಲ್ರಿಗೂ ಸಪ್ಲೈ ಮಾಡ್ತಾಯಿದ್ವಿ.
ಮಾರುಕಟ್ಟೆ ಹೇಗೆ ಮಾಡ್ತಿದ್ರಿ?
ಅಂಗಡಿಯಲ್ಲಿ, ಪರಿಚಯ ಇರೋ ಅಂಗಡಿಯಲ್ಲಿ, ಮನೆ ಪಕ್ಕದಲ್ಲಿರೋ ಮನೆಯವ್ರಿಗೆ, ಮಕ್ಕಳಿಗೆ ಆ ಥರ ಕೊಟ್ಟು ಇದು ಮಾಡ್ಕೊಂಡಿದ್ವಿ.
ನೀವು ಹಾಕಿರುವಂಥ ಬಂಡವಾಳಕ್ಕೆ ನಿಮಗೆ ಲಾಭ ಹೇಗೆ ಸಿಗ್ತಿತ್ತು?
ಸಿಗತ್ತೆ ಮ್ಯಾಮ್ ಅದು.
ಲಾಭ ಚೆನ್ನಾಗಿ ಲಾಭ ಸಿಗುತ್ತೆ.
ಹ್ಞೂ, ಸಿಗತ್ತೆ ಸಿಗತ್ತೆ.
ಈ ಘಟಕವನ್ನು ಹೆಚ್ಚು ಮಾಡಲಿಕ್ಕೆ ಇನ್ನು ಬೇರೆ ರೀತಿಯಲ್ಲಿ ಏನು ಯೋಚನೆಯನ್ನು ಮಾಡಿದ್ದೀರಿ?
ನಾವು ಸಂಘದಿಂದನೇ ಇದು ಮಾಡಿಕೊಂಡು ಇನ್ನೂ ಹೆಚ್ಚು ಬಂಡವಾಳ ಹಾಕಿ ಮಾಡಬೇಕು ಅನ್ನೋ ಆಸೆ ಇದೆ.
ನೀವೆಲ್ಲ ರೈತ ಮಹಿಳೆಯರ ಗುಂಪಲ್ಲಿದ್ದೀರಿ.
ರೈತ ಮಹಿಳೆ.
ಎಷ್ಟು ವರ್ಷದಿಂದ ಈ ತರಬೇತಿಯನ್ನು ತೆಗೆದುಕೊಂಡ ನಂತರ ನೀವು ಉದ್ಯಮನ ಸ್ಥಾಪನೆ ಮಾಡಿದ್ರಿ?
ಒಂದು ವರ್ಷದಿಂದ ಇವಾಗ ಇದಾಗ್ತಾಯಿದೆ.
ಈಗ ನಿಮಗೆ ಈ ತರಬೇತಿಯನ್ನು ನಿಮ್ಮ ಸುತ್ತಮುತ್ತ ಇರುವಂತಹ ಮಹಿಳೆಯರಿಗೆ ಕೊಟ್ಟು ಅವ್ರ ಮುಖಾಂತರ ಹೆಚ್ಚು ಮಾಡಲಿಕ್ಕೆ ಏನಾದರೂ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಾ?
ಹ್ಞೂ, ಆಗಿದೆ ಆಗಿದೆ, ಮಾಡಬೇಕು.
ಎಷ್ಟು ಮಹಿಳೆಯರಿಗೆ ಆ ರೀತಿನಲ್ಲಿ ಕೊಟ್ಟು?
ಇವಾಗ 5 ಜನ ಮಾಡ್ತಾಯಿದ್ದೀವಿ ನಾವು, ಮನೆಯವರು ಸೇರಿಕೊಂಡು ಅಲ್ಲೊಂದು 5 ಜನ ಮಾಡ್ಕೊತಾ ಇದ್ದೀವಿ ನಾವು.
ಮಾರುಕಟ್ಟೆ ಬಗ್ಗೆ ನೀವು ಅಲ್ಲಿರೋ ಹೊಸ ನಿಮ್ಮ ಸುತ್ತಮುತ್ತ ಇರುವಂತಹದನ್ನು ಬಿಟ್ಟು ಇನ್ನೂ ಹೆಚ್ಚು ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಏನಾದರೂ ಯೋಚನೆಯನ್ನು ಮಾಡಿದ್ದೀರಾ?
ಇದೆ ಇದೆ ಇದೆ.
ಹೇಗೆ
ಅಂಗಡಿಯಲ್ಲಿ ಕೊಟ್ಟರೆ ಅವರು ಬೇರೆ ಕಡೆ ಪರ್ಚೇಸ್ ಇದು ಮಾಡ್ತಾರಲ್ವ, ಅದರಿಂದ ನಮಗೆ ಸ್ವಲ್ಪ ತಗೊತಾರೆ ಅನ್ನೋ ಆಸೆ
ಹೆಚ್ಚು ಮಾರಾಟ ಆಗ್ತಿದೆ ನಿಮಗೆ ಅಂತ.
ಆಗತ್ತೆ. ಹ್ಞೂ.
ಈಗ ಇನ್ನೊಬ್ಬ ಮಹಿಳೆ ನಮ್ಮ ಮಧ್ಯೆ ಇದ್ದಾರೆ, ಕೋಲಾರ ಜಿಲ್ಲೆಯ ಸೋಮೇನಹಳ್ಳಿಯವರಾದಂತಹ ಕೃತಿ ಜಿ. ಇವರು ತಮ್ಮ ವಿದ್ಯಾಭ್ಯಾಸ MSW ಮಾಡಿದ ನಂತರ ಮಶ್ರೂಮ್ ಬೆಳೆಯ ಬಗ್ಗೆ ತರಬೇತಿಯನ್ನು ಪಡೆದುಕೊಳ್ತಾರೆ. ತಮ್ಮದೇ ಆದಂತಹ ಒಂದು ಸ್ವಂತ ಉದ್ಯಮವನ್ನು ಸಹ ಸ್ಥಾಪನೆ ಮಾಡ್ತಾರೆ. ಕೃತಿ, ನೀವು ಹೇಗೆ ಈ ಉದ್ಯಮವನ್ನು ಸ್ಥಾಪನೆ ಮಾಡಿದ್ರಿ?
ನಮಸ್ತೆ. ನನ್ನ MSW ಆಗಿದ ನಂತರ ನನ್ನದೇ ಆದಂಥ ಒಂದು ಓನ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡೆ. ಹಾಗಾಗಿ ಯೋಚನೆ ಮಾಡ್ತಿದ್ದೆ ಯಾವುದರಲ್ಲಿ ಸ್ಟಾರ್ಟ್ ಮಾಡೋಣ ಅಂತ. ಆವಾಗ ಬಂದಿದ್ದು ಅಣಬೆ ಬೇಸಾಯ. ಯಾಕಂದರೆ ಇತ್ತೀಚೆಗೆ ಅಣಬೆಗೆ ತುಂಬ ಡಿಮ್ಯಾಂಡ್ ಇದೆ. ಹಾಗಾಗಿ ನಾನು ಅಣಬೆ ಬೇಸಾಯನ ಮಾಡೋಣ ಅಂದ್ಕೊಂಡೆ. ಹಂಗೆ ಅದಾದಮೇಲೆ ನಮಗೆ ಟ್ರೈನಿಂಗ್ ಬೇಕಿತ್ತು. ಟ್ರೈನಿಂಗ್ ಎಲ್ಲಿ ತಗೊಳ್ಳೋದು ಅಂತ ಯೋಚನೆ ಮಾಡುವಾಗ ಯಶಸ್ವಿನಿ ಮಹಿಳಾ ಮಂಡಳಿಯವರು ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ತರಬೇತಿಗಳನ್ನ ನೀಡ್ತಾಯಿದ್ರು. ಅಲ್ಲಿ ಹೋಗಿ ನಾನು ಒಂದು 10 ದಿನಗಳ ಕಾಲ ತರಬೇತಿ ತೊಗೊಂಡೆ. ಅದನ್ನ ಬಂದ ನಂತರ ಅಲ್ಲಿಗೆ ನಮಗೆ ಕೆನರಾ ಬ್ಯಾಂಕಿಂದ ಲೋನ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಅಂತ ಒಂದು ಕ್ಲಾಸ್ ತೊಗೊಂಡ್ರು ತರಬೇತಿದಲ್ಲೇ. ಅಲ್ಲಿ ಹೋಗಿ ಅಪ್ರೋಚ್ ಮಾಡಿದ್ವಿ. ನಮ್ಮ ಡಿಸ್ಟಿಕ್ ಕೋಆರ್ಡಿನೇಟರ್ಸ್
ಪ್ರಾಜೆಕ್ಟ್ ಹೇಗೆ ಕೊಟ್ರಿ ಅಲ್ಲಿ ನೀವು?
ಸೋಮಶೇಖರ್ ಸರ್ ಅಂತ ಡಿಸ್ಟಿಕ್ ಕೋಆರ್ಡಿನೇಟರ್ ಬಂದರು. ಅವರು ನಮಗೆ DPR ಮಾಡ್ಕೊಟ್ರು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅವರೇ ರೆಡಿ ಮಾಡಿಕೊಟ್ರು. ನಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತ ನಾವು ಅವ್ರಿಗೆ ಹೇಳಿದ್ವಿ. ನಮ್ಗೆ ಯಾವ್ದಾವ್ದು ಎಕ್ವಿಪ್ಮೆಂಟ್ಸ್ ಬೇಕಾಗಿದೆ ಅದೆಲ್ಲ ನಾವು ಅವ್ರಿಗೆ ಕೊಟ್ಟಾದಮೇಲೆ ಮತ್ತು ಬ್ಯಾಂಕಿಗೆ ಬೇಕಾಗಿದ್ದ ಡೀಟೇಲ್ಸ್ ಎಲ್ಲ ಅವ್ರು ಕೇಳಿದರು ನಮಗೆ. ನಮ್ಮದು IT returns, bank statement, ಮತ್ತು 5 ಇಯರ್ಸ್ದು ಬ್ಯಾಂಕ್ ಬ್ಯಾಲೆನ್ಸ್ದು ನಮ್ದು ಏನೇನಿದೆ, ಮತ್ತು ನಮ್ಮದು ಸ್ವಂತದ ಜಾಗದಲ್ಲಿ ನಾವು ಮಾಡ್ತಿದ್ದೀವಿ ಅಥವಾ ರೆಂಟೆಡ್.
ನೀವು ಎಷ್ಟು ಸಾಲ ಕೇಳಿದ್ರಿ, ಅವ್ರು ಎಷ್ಟು ಕೊಟ್ಟರು?
ನಮ್ಮದು ಇದಕ್ಕೆ ಬಂದು ಒಂದು 10 ಲಕ್ಷದವರೆಗೂ ನಾವು ಒಂದು ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದರೆ ನಮಗೆ ಎಕ್ವಿಪ್ಮೆಂಟ್ಸ್ ಬೇಕಿತ್ತು. ಹಾಗಾಗಿ ನಾವು 10 ಲಕ್ಷದವರೆಗೂ ಅಪ್ರೋಚ್ ಮಾಡಿದ್ವಿ. 10 ಲಕ್ಷನೂ ನಮ್ಗೆ ಸ್ಯಾಂಕ್ಷನ್ ಆಗಿದೆ. ಅದ್ರ ಜೊತೆಗೆ ನಾವು ಒಂದು ಸೋಲಾರ್ ಡ್ರೈಯರ್ ಕೂಡ ಇನ್ಸ್ಟಾಲ್ ಮಾಡ್ಕೊಂಡ್ವಿ.
ಸಬ್ಸಿಡಿ ಎಷ್ಟಿದೆ?
50% ಇದೆ ಮ್ಯಾಮ್.
50 ಭಾಗ.
ಹೌದು. PMFME ಅಂತ Pradhan Mantri formalisation of food processing enterprises ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ನಮಗೆ 35% ಬಂದು ಸೆಂಟ್ರಲ್ ಗೌರ್ಮೆಂಟು, 15% ಬಂದು ಸ್ಟೇಟ್ ಗೌರ್ಮೆಂಟ್.
ಮಾರುಕಟ್ಟೆ ಹೇಗೆ ಮಾಡ್ತಿದ್ದೀರಾ?
ಇದು ಅಣಬೆ ಬಂದು ನಾವು ಆಯಿಸ್ಟರ್ ಮಶ್ರೂಮ್ನ ಮಾಡ್ತಾ ಇದ್ದೀವಿ. ಆ ಆಯಿಸ್ಟರ್ ಮಶ್ರೂಮ್ ಬಂದು ನಮಗೆ ಬಟನ್ ಮಶ್ರೂಮ್ಗಿಂತ ಡಿಫ್ರೆಂಟ್ ಆಗಿದೆ. ಈ ಆಯಿಸ್ಟರ್ ಮಶ್ರೂಮ್ನ ಸ್ಟಾರ್ಟಿಂಗ್ ಯಾರೂ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ.
ಒಂದು ಎಲೆ ಥರ ಬರುತ್ತೆ ಇದು oyster mushroom, but health benefits ತುಂಬ ಇದೆ. ತುಂಬ ಜನ ನಮ್ಗೆ ಬಂದು ಬಂದು ಬಟನ್ ಮಶ್ರೂಮ್ ಬೇಕು, ನಮಗಿದು ಬೇಡ ಅಂತ ಹೇಳ್ತಿದ್ರು ಸ್ಟಾರ್ಟಿಂಗ್ ಒಂದು 2-3 kg ಬೆಳಿಬೇಕಾದ್ರೆ. ಆಗ ನಾವೆಲ್ಲ ಏನು ಮಾಡ್ತೀವಿ, ಓಕೆ ಒಂದು ಕಾಲು ಕಾಲು kg ಕೊಟ್ವಿ ಅವ್ರಿಗೆ, ಫ್ರೀಯಾಗಿ ಕೊಟ್ವಿ. ಹೋಗಿ ತಿಂದು ನೋಡಿ, ಟೇಸ್ಟ್ ನೋಡಿ, ಮತ್ತು ಇದು ಸೇಮ್ ಅದೇ ಬಟನ್ ಮಶ್ರೂಮ್ ಥರನೇ ಇರುತ್ತೆ, ಅದಾದಮೇಲೆ ನೀವು ನಮ್ಮ ಹತ್ರ ಬನ್ನಿ ಅಂತಂದ್ವಿ. ಅವ್ರು ತೊಗೊಂಡೋದ್ರು, ತಿಂದರು. ಯಾರ್ಯಾರು ತೊಗೊಂಡೋದ್ರು ಇವಾಗ ನಮ್ಗೆ ರೆಗ್ಯುಲರ್ ಕಸ್ಟಮರ್ಸ್ ಆಗಿದ್ದಾರೆ. ಹಾಗಾಗಿ ವಾರಕ್ಕೆ ಒಮ್ಮೊಮ್ಮೆ ಬರ್ತಿರ್ತಾರೆ. ಇದು ಶ್ರಾವಣ ಮಾಸದಲ್ಲಿ ನಮಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ರೆಗ್ಯುಲರ್ಗಿಂತ, ಅಂದರೆ ಲೋಕಲಲ್ಲೇ. ಮಾರ್ಕೆಟಿಂಗಿಗಾದರೆ ಡೈಲಿ ನಾವು ಒಂದು 5 to 10 kgs ಮಾಡ್ತೀವಿ. ಶ್ರಾವಣ ಮಾಸ, ಕಾರ್ತಿಕ ಮಾಸ ಬಂದಾಗ ತುಂಬ ಜನ ನಾನ್ ವೆಜ್ ತಿನ್ನದೇ ಇರೋದ್ರಿಂದ ನಮಗೀಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಅಂದರೆ ಇವಾಗ ಒಂದು 5 kg ಅದಕ್ಕಿಂತ ಹೆಚ್ಚಿನಾಗಿ ಬೆಳ್ಕೊತಿದ್ದೀವಿ.
ಈ ಮಶ್ರೂಮ್ ಬೆಳೆನಲ್ಲಿ ನಿಮಗೆ ಎಷ್ಟು ಲಾಭ ಸಿಗಬಹುದು?
ಇದರಲ್ಲಿ 50% ಲಾಭ ಇದೆ. ಮತ್ತು ಇದರಲ್ಲಿ ಬಂದು ನಮಗೆ ಝೀರೋ ವೇಸ್ಟೇಜು. ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಮ್ಮದು ಪ್ರೊಡಕ್ಷನ್ ಆದಮೇಲೆ ಒಂದೇ ಒಂದು ವೇಸ್ಟ್ ಅಂದರೆ ಕವರ್, ಅದು ಕೂಡ ಪ್ರೊಸೆಸಿಂಗ್ ಮಾಡಿದ್ರೆ ಅದು ಡಿಗ್ರೇಡ್ ಆಗುತ್ತೆ. ಹಾಗಾಗಿ ನಮ್ಮದು ಏನು ವೇಸ್ಟ್ ಆಗೋಲ್ಲ. 50% ನಮಗೆ ಲಾಭನೂ ಬರುತ್ತೆ, ಅದ್ರದ್ದು ಏನು ವೇಸ್ಟೇಜ್ ಇರುತ್ತೆ ಅದನ್ನು ಕೂಡ ನಾವು ಮೆನ್ಯೂರ್ ಮಾಡ್ಕೊಬೋದಾಗಿದೆ.
ಈ ಉದ್ಯಮವನ್ನು ನೀವು ಸ್ಥಾಪನೆ ಮಾಡೋದಕ್ಕೆ ಏನು ನಿಮಗೆ ಪ್ರೇರಣೆ ಸಿಕ್ತು?
ಅದು MSW ಆದಮೇಲೆ ನನಗೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಕೆ ಇಷ್ಟ ಇರಲಿಲ್ಲ. ಅಂದರೆ ನನ್ನದೇ ಆದಂಥ ಒಂದು ಸ್ವಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ದರಿಂದ ಅದೇ ಹುಡುಕ್ದೆ ಏನು ಮಾಡ್ಬೋದು ಅನ್ನೋದು ಒಂದು ಸ್ವಲ್ಪ ರಿಸರ್ಚ್ ಪ್ರೋಸೆಸ್ ಮಾಡಿದಾಗ ಅಣಬೆ ಬೇಸಾಯ ಮಾಡೋಣ, ಇವಾಗ ಸದ್ಯಕ್ಕೆ ಟ್ರೆಂಡಿಂಗಲ್ಲಿದೆ, ಹೆಲ್ತ್ ಬೆನಿಫಿಟ್ಸ್ ಇದೆ, ಆ್ಯಂಡ್ 100% ನಾವು ಆರ್ಗ್ಯಾನಿಕಲ್ಲಿ ಕೊಡ್ಬೋದು ಅದನ್ನು, ಯಾವುದು ಕೆಮಿಕಲ್ಸ್ ಯೂಸ್ ಮಾಡದೆ ನಾವು 100% ಆರ್ಗ್ಯಾನಿಕಲ್ಲಿ ನಾವು ಪ್ರೊವೈಡ್ ಮಾಡ್ತಾಯಿದ್ದೀವಿ.
ಒಬ್ಬ ಯುವತಿಯಾಗಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಇಂತಹ ಒಂದು ಉತ್ತಮ ಹೆಜ್ಜೆಯನ್ನು ಇಟ್ಟಿರುವಂಥ ಕೃತಿ, ನೀವು ಮುಂದಿನ ದಿನಗಳಲ್ಲಿ ಯುವತಿಯರಿಗೆ ಇದನ್ನು ಹೆಚ್ಚು ತೆಗೆದುಕೊಂಡು ಹೋಗೋದಕ್ಕೆ ಯಾವ ರೀತಿಯಲ್ಲಿ ಯೋಚನೆಯನ್ನು ಮಾಡಿದ್ದೀರಿ?
ನಾವೇ ಒಂದು ಟ್ರೈನಿಂಗ್ ಸೆಂಟರ್ ಥರನೂ ಮಾಡ್ಕೊಂಡಿದ್ದೀವಿ. ಯಾರೇ ಬರಲಿ ಅಪ್ರೋಚ್ ಮಾಡಲಿ, ನಾವು ಒಂದು ದಿನ ತರಬೇತಿ ಕೊಡ್ತೀವಿ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ನಾವು ತರಬೇತಿನೂ ಕೊಡ್ತೀವಿ, ಯಾವ ಥರ ಬೇಸಾಯ ಮಾಡಬೇಕಂತ. ಅದಕ್ಕೆ ಮತ್ತು ಅವ್ರಿಗೆ ಒಂದು ಕಿಟ್ ಕೂಡ ಕೊಡ್ತೀವಿ. ವಾರಕ್ಕೆ ಮಟ್ಟಿಗೆ ಅವ್ರಿಗೆ ಹಿಂಗೆ ಒಂದು ಸ್ಟಾರ್ಟ್ ಮಾಡ್ಕೋಬೋದು ಅನ್ನೋ ಥರ ಏನೇನು ಅದಕ್ಕೆ ಎಕ್ವಿಪ್ಮೆಂಟ್ ಬೇಕಾಗುತ್ತೋ ಅದನ್ನೆಲ್ಲ ನಾವೇ ರೆಡಿ ಮಾಡಿ ಒಂದು ಕಿಟ್ ಕೂಡ ಕೊಡ್ತೀವಿ. ಯುವತಿಯರು ನೆಕ್ಸ್ಟ್ ನಂತರ ಯಾರು ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋರು ಒಂದು 10 by 10 room ಇದ್ದರೂ ಸಾಕು, ಅವ್ರು ಅದನ್ನು ಸ್ಟಾರ್ಟ್ ಮಾಡ್ಕೊಬೋದಾಗಿದೆ. ಮತ್ತು ಮನೆಯಲ್ಲೇ ಇದ್ಕೊಂಡು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೋಬೋದು ಇದನ್ನು.
ಬಹುಶಃ ಮಹಿಳೆಯರು ಮತ್ತು ಯುವತಿಯರು ಇದನ್ನು ಯೋಚನೆಯನ್ನು ಮಾಡಬಹುದು. ಕೃತಿಯವರು ಏನು ಮಾಡ್ತಾ ಇದ್ದಾರೆ ಮಶ್ರೂಮ್ ಬಗ್ಗೆ ಅಂತ ಹೇಳಿ ಅಂದ್ಕೊಳ್ಬಹುದು. ಇಲ್ಲಿ ವತ್ಸಲ ಗೋಪಾಲಕೃಷ್ಣ ಅವರ ನಾವು ಮತ್ತೆ ಮಾತಾಡಿಸುವಂಥದ್ದಾದರೆ, ಆಹಾರ ಮೌಲ್ಯವರ್ಧನೆ ಬಗ್ಗೆ ನೀವು ಏನು ತರಬೇತಿ ತೆಗೆದುಕೊಂಡ್ರಲ್ಲ, ಆ ತರಬೇತಿಯಲ್ಲಿ ಯಾವ ರೀತಿಯಲ್ಲಿ ನಿಮಗೆ ಹೆಚ್ಚು ಬೆನಿಫಿಟ್ ಅಂತ ಅನ್ನಿಸ್ತು?
ಮೇಡಮ್, ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಅಲ್ಲೇ ಮಾರ್ಕೋಬೋದು ಅಂಗಡಿಯಲ್ಲಿ. ಇನ್ನೂ ಸ್ವಲ್ಪ ಜನಕ್ಕೆ ಇಲ್ಲಿ ಇನ್ನೂ ಕಲಿಯೋ ಅಂಥದ್ದಿತ್ತು. ರವೆ ಉಂಡೆ ಕಲ್ತಿದ್ದೆ ನಾನು. ಇಲ್ಲಿ ಬಂದು ಚಕ್ಕಿ ಮಾಡೋದು ಕಲ್ತ್ಕೊಂಡೆ. ಅದರಲ್ಲಿ ತುಂಬ ಬೆನಿಫಿಟ್ ಇದೆ ಅನ್ನಿಸ್ತು, ಈಸಿ ಅನ್ನಿಸ್ತು ಮಾಡೋದೆಲ್ಲನೂ, ಪ್ಯಾಕ್ ಮಾಡೋದೆಲ್ಲನೂ ತುಂಬ ಈಸಿ ಅನ್ನಿಸ್ತು. ಅವಾಗ ಅದನ್ನು ಸ್ವಲ್ಪ ಮೂವ್ ಮಾಡಿಬಿಟ್ಟು ಇದು ಮಾಡ್ಕೊಂಡಿದ್ದೀನಿ ಮೇಡಮ್.
ವತ್ಸಲ, ನೀವು ಆಹಾರ ಧಾನ್ಯದ ಮೌಲ್ಯವರ್ಧನೆಯನ್ನು ಏನು ಮಾಡಿದ್ರಿ, ಅದ್ರ ಬಗ್ಗೆ ನೀವು ಹೇಳ್ತಾ ಇದ್ರಿ. ನಾನು ಬೇರೆ ಬೇರೆ ರೀತಿಯ ತರಬೇತಿಗಳನ್ನು, ವಸ್ತುಗಳನ್ನು ತರಬೇತಿ ಮುಖಾಂತರ
ಇದು ಓಂ ಶಕ್ತಿಗಳಿಗೆ ಹೋಗ್ತಾರಲ್ವ, ಆ ಟೈಮಲ್ಲಿ ಏನಾಗುತ್ತಂದರೆ ಸ್ವಲ್ಪ ಮಡಿ ಅದು ಇದು ಅಂತ ಇರ್ತಾರೆ. ಆಗ ನಾನೇನು ಮಾಡ್ತೀನಂದರೆ ನೀಟಾಗಿ ನಿಷ್ಠಾಗಿ ಚೆನ್ನಾಗಿ ಮಾಡಿಕೊಡ್ತೀನಿ ಐಟಮು ಅಂತ ಸ್ಟಾರ್ಟ್ ಮಾಡ್ತೀನಿ. 1 kg ಒಬ್ಬ ಮೆಂಬರ್ ಬಂದು 1 kg chakli, ರವೆ ಉಂಡೆ ಬಾಕ್ಸು, ಜಾಮೂನ್ ಬಾಕ್ಸು, ಪ್ರತಿಯೊಂದು ಬಾಕ್ಸ್ ಐಟಮ್ ಮಾಡಿಬಿಟ್ಟೆ. ಬಾಕ್ಸ್ ಐಟಮ್ ಯಾವತ್ತು ಮಾಡಿದ್ನೋ ಅವತ್ತು ಇನ್ನೂ ಜಾಸ್ತಿ ಆಯಿತು. 5 ಜನ ತಗೊಳ್ಳೋರು ಮೊನ್ನೆ ವರ್ಷ 50 ಜನದಿಂದ 60 ಜನಕ್ಕೆ ಪಾರ್ಸಲ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ರೀಚ್ ಆಗ್ತಿದೆ ಐಟಮ್ಸ್ ಎಲ್ಲ. ನಾನು ಕಾರ್ಡ್ ನಮ್ಮದೇ ಆಗೋಂಥ ಲೇಬಲ್ ಮಾಡಿಸ್ಬೇಕು, ಇನ್ನೂ ಮಾಡಿಸ್ಲಿಲ್ಲ, ಮಾಡಿಸ್ಕೋತೀವಿ.
ನಿಮ್ಮದೇ ಆದಂಥ ಲೇಬಲ್ ಮಾಡಿ. ನೀವು ಇದನ್ನು GST ಅಡಿ ತಗೊಂಡಿದ್ದೀರಾ ಅಥವಾ ಹಾಗೆ ಮಾಡ್ತಿದ್ದೀರಾ?
ಇಲ್ಲ, ಇನ್ನೂ ತಗೊಂಡಿಲ್ಲ.
ನಿಮ್ಮ ಈ ಯೋಚನೆ ಓಂ ಶಕ್ತಿ ಇದನ್ನು ಏನು ಯೋಚನೆ ಮಾಡಿದ್ದೀರಾ, ಈಗ ಅಂತಹ ಮಹಿಳೆಯರನ್ನ ಗುಂಪುಗಳನ್ನು ಹೆಚ್ಚು ಮಾಡಲಿಕ್ಕೆ ಯಾವ ರೀತಿ ಯೋಚನೆ ಮಾಡಿದ್ದೀರಾ?
ಹಾಂ, ಅಂದರೆ ಗುಂಪು ಮಾಡೋದಕ್ಕೆ ಅಂತಂದರೆ ಈಗ ನನಗೂ ಬೇಕಾಗುತ್ತೆ. ಸ್ವಲ್ಪ ಜನ ಮನೆಯಲ್ಲೇ ಇದ್ದು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಖರ್ಜೂರ ಆ ಥರದ್ದೆಲ್ಲ ಮಾಡಿಕೊಡಿ, kgಗೆ ಇಷ್ಟು ಅಂತ ಬಿಟ್ಕೊಟ್ಟು ಮನೆಯಲ್ಲೇ ಮಾಡಿಕೊಡು ಗುಂಪುಗಳಿಗೂ ನಾನು ಕೊಡ್ತಿದ್ದೀನಿ.
ಇದೇ ರೀತಿಯಲ್ಲಿ ಗಾಯತ್ರಿ ಮಂಜುನಾಥ್ ಅವರು ಏನು ಯೋಜನೆಯನ್ನು ಮಾಡಿದ್ದಾರೆ ಕೇಳೋಣ. ಗಾಯತ್ರಿ, ನಿಮ್ಮ ಸಿರಿಧಾನ್ಯಗಳ ಬಗ್ಗೆ ಹೇಳಿ,
ರಾಗಿ ಮಾಲ್ಟ್ ಬಂದು ಮಾಡಿದ್ದೀವಿ. ಅದು ಮಕ್ಕಳಿಗೆ ಚೆನ್ನಾಗಿ ಇದಾಗತ್ತೆ, ಅದು ತಿನ್ಸೋಕ್ಕೆ ಚೆನ್ನಾಗಿರುತ್ತೆ ರಾಗಿದು.
ಪೌಷ್ಟಿಕಾಂಶದ ಬಗ್ಗೆ ಯೋಚನೆ.
ಹ್ಞೂ, ಹೌದು ಹೌದು. ಆದರೆ ನಮ್ಮ ಕಡೆ ಸಿಗೋದೆಲ್ಲ ರಾಗಿನೇ ಜಾಸ್ತಿ ಸಿಗೋದು. ಆದ್ದರಿಂದ ನಾವು ರಾಗಿನೇ ಉಪಯೋಗಿಸಿ ಅದರ ಇದರ ಕ್ವಾಂಟಿಟಿ ಇದರಲ್ಲೇ ಮಾಡ್ತಾಯಿದ್ದೀವಿ ನಾವು.
ಮಾರುಕಟ್ಟೆ ಹೇಗೆ ವಿಸ್ತಾರ ಮಾಡ್ತೀರಾ?
ಅದು ಅಂಗಡಿಯಲ್ಲಿ ನಮ್ಮ ಪಕ್ಕದ ಪರಿಚಯ ಇರೋರು ಅಂಗಡಿಯಲ್ಲಿ ಸ್ವಲ್ಪ ಕೊಡ್ತೀವಿ. ಅವರು ಮಕ್ಕಳಿಗೆ ಮತ್ತೆ ಇದು ಗಂಜಿ ಟೈಪ್ ಬರುತ್ತೆ ವಯಸ್ಸಾದವ್ರಿಗೆ, ಅವ್ರಿಗೂ ಅದು ಚೆನ್ನಾಗಿದಾಗತ್ತೆ.
ನೀವು ಅಂಗನವಾಡಿ ಮಕ್ಕಳಿಗೂ ಸಹ ಇದನ್ನು ತಲುಪಿಸಬಹುದು ಅಂತ ಅನಿಸುತ್ತೆ.
ತಲುಪಿಸ್ತೀವಿ, ತಲುಪಿಸ್ಬೋದು. ರಾಗಿದು ಲಡ್ಡು, ಗಂಜಿದು ಮತ್ತು ಮಕ್ಕಳಿಗೆ ಜಾಸ್ತಿ ಇದಾಗತ್ತೆ ಅದು.
ಉಳಿದ ಪ್ರಾಡಕ್ಟ್ಗಳೆಲ್ಲ
ಅದು ಚೆನ್ನಾಗಿರುತ್ತೆ.
ಯಾವ್ಯಾವ ಪ್ರಾಡಕ್ಟ್ಗಳು?
ರಾಗಿ ಬರೀ ರಾಗಿ ಮಾತ್ರ ಇದಾಗಿ ಗ್ರೈಂಡ್ ಮಾಡಿಬಿಟ್ಟು ಪ್ಯಾಕ್ ಮಾಡಿಕೊಟ್ರೆ ಅದು ಹಿಟ್ಟು, ರಾಗಿ ಹಿಟ್ಟು ಮುದ್ದೆದು ಥರದ ಅದು ಜಾಸ್ತಿ ಇದಾಗತ್ತೆ.
ನಿಮ್ಮ ದುಡಿಮೆ ನಿಮ್ಮ ಮನೆಗೆ, ಕುಟುಂಬಕ್ಕೆ ಹೇಗೆ ಉಪಯೋಗ?
ತುಂಬ ಚೆನ್ನಾಗಿದೆ ಐಟಮ್ಸು ಮಾಡೋದ್ರಿಂದ ಆಗ್ಬೋದು, ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ, ನಾನು ಚೆನ್ನಾಗಿರೋ ಐಟಮ್ ಕೊಡ್ತಿದ್ದೀನಿ ಅಂತ. ಸ್ಕೂಲ್ನವರೆಲ್ಲ ನನ್ನನ್ನು ಹುಡ್ಕೊಂಬರ್ತಾರೆ, ಸಾಂಬಾರು ಪುಡಿಗಾಗ್ಬೋದು, ಧನಿಯಾ ಪುಡಿ, ಇದನ್ನೆಲ್ಲನೂ. ನನಗೆ ಪ್ರಾಡಕ್ಟ್ ಚೆನ್ನಾಗಿರೋದು ಕೊಡಬೇಕು ಜನಗಳಿಗೆ ಅನ್ನೋದು ದೊಡ್ಡ ಇಂಪಾರ್ಟೆಂಟು. ಅರ್ಧಕ್ಕರ್ಧ ಲಾಭ ಸಿಗ್ತಿದೆಯಲ್ಲ ನಾನು ಮಾಡೋ ಐಟಮಲ್ಲಿ ಚೆನ್ನಾಗಿ ನಾನು ಬಂದವ್ರಿಗೂ ಐಟಮ್ ಇನ್ನೂ ಸ್ವಲ್ಪ ನಾನು ಹೆಚ್ಚಿಗೆನೂ ಕೊಡ್ಬೋದು ಅವ್ರಿಗೆ ಮನಸ್ತೃಪ್ತಿಯಿಂದ. ಮಾರ್ಕೆಟಲ್ಲಿ ಯಾವಾಗೋ ಬಂದಿರುತ್ತೆ, ಯಾವಾಗೋ ಕೊಡೋದಕ್ಕಿಂತ ನಾನು ಮಾಡೋದಲ್ವ ತುಂಬ ಚೆನ್ನಾಗಿದೆ ಅಂತ.
ವತ್ಸಲ ಅವರು ಹೇಳಿದಾಗೆ ಗುಣಮಟ್ಟವನ್ನು ಯಾವಾಗ ಕಾಯ್ದುಕೊಳ್ತೀವಿ ಆಗ ಹೆಚ್ಚು ಮಾರುಕಟ್ಟೆಯನ್ನು ಮಾಡಬಹುದು ಅನ್ನುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾಗಿ ಗಾಯತ್ರಿ ಅವರು ಹೇಳಿದ ಹಾಗೆ ಮಹಿಳಾ ಸಬಲೀಕರಣ, ಆರ್ಥಿಕತೆಯಲ್ಲಿ ಮಹಿಳೆ ತನ್ನನ್ನು ತಾನು ಸ್ವಾವಲಂಬಿಯಾಗಿ ಮಾಡ್ಕೊಳ್ಳೋದಕ್ಕೆ ಈ ಯೋಜನೆಗಳೆಲ್ಲ ಉಪಯೋಗ ಆಗ್ತಿದೆ ಅನ್ನುವಂಥದ್ದು ಎಲ್ಲ ಮಹಿಳೆಯರು ತಿಳಿದುಕೊಳ್ಳೋದಕ್ಕೆ ಇದೊಂದು ಅವಕಾಶ ಆಗ್ತಿದೆ.
ಕೃತಿ, ಹಾಗೆ ಮುಂದುವರೆದ ಹಾಗೆ ಇದನ್ನು ಹೆಚ್ಚು ಹೆಚ್ಚು ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋಂಥದ್ರೆ ಯಾವ ರೀತಿಯಲ್ಲಿ ನೀವು ಯೋಚನೆ?
ಈಗ ತರಬೇತಿ ತಗೊಳ್ತಾ ಇದ್ದಾರೆ. ನಮಗೆ GKVK ಅಂತ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಇದುವರೆಗೂ 4 ಬ್ಯಾಚ್ವರೆಗೂ ಬಂದಿದ್ದಾರೆ ನಮ್ಮ ಹತ್ರ ತರಬೇತಿಗೆ. ಅಂದರೆ ಅವರು ತರಬೇತಿ ಕೊಡ್ತಿದ್ದಾರೆ ಅಲ್ಲಿ. ಅಲ್ಲಿಂದ ನಮಗೆ ಎಕ್ಸ್ಪೋಜರ್ ವಿಸಿಟ್ ಅಂತ ನಮ್ಮ ಯೂನಿಟ್ಗೆ ಕರ್ಕೊಂಡು ಬರ್ತಿದ್ದಾರೆ. ಅದು ಬಿಟ್ಟು ನಮ್ಗೆ ಯಾರು ಸಿಂಗಲ್ ಇಂಡಿವಿಜುವಲಾಗಿ ಯಾರು ಅಪ್ರೋಚ್ ಮಾಡ್ತಿದ್ದಾರೆ ಅವ್ರಿಗೆ ನಾವು 1,000 ರೂಪಾಯಿ ಥರ ಚಾರ್ಜ್ ಮಾಡ್ತೀವಿ. ಎಂಡ್ ಆಫ್ the day ನಾವು ಅವ್ರು ಯಾರು ಬ್ಯಾಗ್ ಏನು ನಮ್ಮದು ಪ್ರಿಪ್ರೇಷನ್ ಮಾಡಿರ್ತಾರೋ ಆ ಬ್ಯಾಗ್ ಅವ್ರಿಗೆ ಕೊಟ್ಟು ಮತ್ತು ಒಂದು ಕಿಟ್ ಕೂಡ ಕೊಟ್ಟು ಒಂದು ಸರ್ಟಿಫಿಕೇಟ್, ಕಂಪ್ಲೀಷನ್ ಸರ್ಟಿಫಿಕೇಟ್ ಕೂಡ ಅವ್ರಿಗೆ ನಾವು ಕೊಡ್ತಿದ್ದೀವಿ. ಹೀಗೆ ನಮ್ಮದು ತರಬೇತಿ ಪ್ರೋಸೆಸ್ ನಡೆದಿದೆ. ಇದನ್ನು ಮುಂದಕ್ಕೆ ತೊಗೊಂಡು ಹೋಗ್ಬೇಕಂದ್ರೆ ಅಣಬೆದು ಬಂದು 2 ದಿನ ಅದರದ್ದು ಜೀವಿತಾವಧಿ ಅಂತೀವಿ, ಏನು ಶೆಲ್ಫ್ ಲೈಫ್ ಅಂತೀವೋ ಅದು 2 ದಿನ ಮಾತ್ರ ಇರುತ್ತೆ. ಫ್ರಿಜ್ಜಲ್ಲಿಟ್ಟರೆ ಒಂದು 3 to 4 ಡೇಸ್ವರೆಗೂ ಬರುತ್ತೆ. ಹಾಗಾಗಿ ಅದನ್ನು ತುಂಬ ದೂರ ಕಳಿಸ್ಬೇಕಂದ್ರೆ ಅದನ್ನು ಮೌಲ್ಯವರ್ಧನೆ ಮಾಡಬೇಕಾಗಿದೆ. ಈಗ ಸದ್ಯಕ್ಕೆ ನಾವು ಸೋಲಾರ್ ಡ್ರೈಯರ್ ಇರೋದ್ರಿಂದ ಸೋಲಾರ್ ಡ್ರೈಯರಲ್ಲಿ ನಾವು ಅದನ್ನು ಡ್ರೈ ಮಾಡ್ತಿದ್ದೀವಿ. ಹೆಚ್ಚು ಏನಾದರೂ ಉಳಿದು ಬಿಟ್ಟರೆ ಅಥವಾ ನಮ್ಗೆ ಏನಾದರೂ ದೂರದವ್ರು ಯಾರಾದರೂ ಕೇಳಿದ್ರೆ ಅದನ್ನು ಡ್ರೈ ಮಾಡಿ ಒಂದು ಅದು 3 to 4 hours ತೊಗೊಳುತ್ತೆ ಡ್ರೈ ಆಗೋಕ್ಕೆ. ಸೋಲಾರ್ ಡ್ರೈಯರಲ್ಲಿ ಡ್ರೈ ಮಾಡಿ ವ್ಯಾಕ್ಯೂಮ್ ಪ್ಯಾಕ್ ಮಾಡ್ತೀವಿ. ಯಾಕಂದರೆ ಮತ್ತೆ ನಾರ್ಮಲ್ ಪ್ಯಾಕ್ ಮಾಡಿದ್ರೆ ಅದರಲ್ಲಿ ಮತ್ತೆ ಮಾಯ್ಶ್ಚರ್ ಕಂಟೆಂಟ್ ರೀಗೇನ್ ಆಗೋ ಚಾನ್ಸಸ್ ಇರೋದ್ರಿಂದ ವ್ಯಾಕ್ಯೂಮ್ ಪ್ಯಾಕ್ ಮಾಡಿ ನಾವು ಅದನ್ನು ಪಾರ್ಸೆಲ್ ಕಳಿಸ್ತಿದ್ದೀವಿ. ಪೌಡರ್ ಮಾಡ್ತಿದ್ದೀವಿ. ಪೌಡರ್ ತುಂಬ ಡಿಮ್ಯಾಂಡ್ ಇದೆ, ರೆಸ್ಟೋರೆಂಟ್ಗಳಿಗೆಲ್ಲ ಅದು ಸೂಪ್ ಮಾಡಲಿಕ್ಕೆ ಹೋಗ್ತಿದೆ. ಹಾಗಾಗಿ ಪೌಡರ್ ಕೂಡ ಮಾಡ್ತಿದ್ದೀವಿ. ಈಗ ಇನ್ನೂ ಸ್ಟಾರ್ಟಿಂಗಲ್ಲಿದೆ, ಮುಂದಕ್ಕೆ ಇನ್ನೂ ಅದನ್ನು ನೆಕ್ಸ್ಟ್ ಕುಕ್ಕೀಸ್ ಮಾಡ್ತಾಯಿದ್ದಾರೆ, ಸಾಂಬಾರು ಪೌಡರ್ ಥರದಲ್ಲಿ ಅದನ್ನು ಮಿಕ್ಸ್ ಮಾಡ್ತಿದ್ದಾರೆ, ಚಟ್ನಿ ಪೌಡ್ರ್ ಮಾಡ್ತಾರೆ, ಉಪ್ಪಿನಕಾಯಿ ಎಲ್ಲ ಇದೆ. ಅದು ಇನ್ನೂ ತರಬೇತಿ ತೊಗೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಅಳವಡಿಸ್ಕೊ.
ಕೃತಿ ಹೇಳ್ತಾ ಇರೋದನ್ನು ನೋಡಿದ್ರೆ ಮಶ್ರೂಮ್ ಕೇವಲ ಒಂದು ದಿನದ ಆಹಾರ ಅಲ್ಲ, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಬಳಸಬಹುದು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಬಹುಶಃ ಮಹಿಳೆಯರೇ, ಯುವಕರೇ, ಯುವತಿಯರೇ, ಇದನ್ನು ತಾವೆಲ್ಲರೂ ಕೇಳ್ತಾ ಇದ್ದೀರಾ. ಕೃತಿಯ ವಿಚಾರವನ್ನು ನೀವೆಲ್ಲರೂ ತೆಗೆದುಕೊಂಡಾಗ ನೀವೊಬ್ಬ ಉದ್ಯಮಿಯಾಗಲಿಕ್ಕೆ ಇನ್ನೂ ಏನೆಲ್ಲ ಮಾಡ್ಬೋದು ಅನ್ನುವಂಥದ್ದನ್ನು ಗಾಯತ್ರಿ, ವತ್ಸಲ, ಕೃತಿ ಮೂರೂ ಮಹಿಳೆಯರು ಇವತ್ತು ಸ್ವಂತ ಉದ್ಯಮದಲ್ಲಿ ತೊಡಗಿಸ್ಕೊಂಡು ತಮ್ಮನ್ನು ತಾವು ಸ್ವಾವಲಂಬಿ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ನು ಬೇರೆ ಮಹಿಳೆಯರನ್ನು ಸಹ ಈ ಸ್ವಾವಲಂಬನೆ ಹತ್ರ ತರ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಯಶಸ್ವಿ ಮಹಿಳಾ ಮಂಡಳಿ ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ತುಂಬ ಉತ್ತಮವಾದಂಥ ಕೆಲಸವನ್ನು ಮಾಡಿದೆ. ಅವರಿಗೆ ಅನೇಕ ಪ್ರಶಸ್ತಿಗಳು ಸಹ ಈ ನಿಟ್ಟಿನಲ್ಲಿ ಬಂದಿದೆ, ಪಡೆದುಕೊಂಡಿದ್ದಾರೆ ನಾಗವೇಣಿಯವರು. ಆ ಪ್ರಶಸ್ತಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ನೆಹರು ಯುವ ಕೇಂದ್ರದಿಂದ ವೈಯಕ್ತಿಕವಾಗಿ ಮತ್ತು ಸಂಸ್ಥೆಗೆ ಅವರ ಇವತ್ತಿ ಯಶಸ್ವಿ ಮಹಿಳಾ ಮಂಡಳಿಗೆ ಸಹ ರಾಜ್ಯ ಯುವ ಪ್ರಶಸ್ತಿ ಬಂದಿದೆ. ಜಿಲ್ಲಾಡಳಿತದಿಂದ ಅವರಿಗೆ ಉತ್ತಮ ಒಂದು ಸಂಸ್ಥೆ ಅಂತ ಹೇಳಿ ಪ್ರಶಸ್ತಿಯನ್ನು ಸಹ ಅವರು ಪಡೆದುಕೊಂಡಿದ್ದಾರೆ. ಇಷ್ಟೆಲ್ಲ ಪ್ರಶಸ್ತಿಗಳ ಮಧ್ಯೆ ಅವರು 2 ದಶಕವನ್ನು ದಾಟಿ 3ನೇ ದಶಕಕ್ಕೆ ಕಾಲಿಡ್ತಿದ್ದಾರೆ.
ನಾಗವೇಣಿಯವರೇ ಹೇಳಿ, ನಿಮ್ಮ ಮುಂದಿನ ಯೋಜನೆಗಳು, ಎಷ್ಟು ರೈತ ಮಹಿಳೆಯರನ್ನ ನೀವು ಮತ್ತೆ ನಿಮ್ಮ ಗುರಿಯಾಗಿಟ್ಕೊಂಡಿದ್ದೀರಾ?
ಎಲ್ಲೆಲ್ಲಿ ನಾವು ಸಣ್ಣ ಪುಟ್ಟ ಒಂದು ಯೂನಿಟನ್ನು ಪ್ರಾರಂಭ ಮಾಡಿದ್ದೀವಿ, ಅವ್ರ ಮೂಲಕ ಮಹಿಳೆಯರಿಗೆ ಮತ್ತೆ ಮತ್ತೆ ಅಲ್ಲಲ್ಲೇ ಸ್ವಉದ್ಯೋಗಗಳನ್ನು ಕಲ್ಪಿಸಬೇಕು ಅಂತಕ್ಕಂಥದ್ದು. ಮೂರನೇದಾಗಿ ಏನು ಇದುವರೆಗೂ ನಮ್ಮ ಸ್ವಸಹಾಯ ಸಂಘಗಳಿತ್ತು, ಅವುಗಳನ್ನು ಒಕ್ಕೂಟಗಳನ್ನು ಮಾಡಿ ಒಕ್ಕೂಟಗಳ ಮೂಲಕ ಅವರಿಗೆ ಆರ್ಥಿಕವಾಗಿ ಸಹಾಯ ಆಗಬೇಕು. ಮತ್ತು ಒಕ್ಕೂಟಗಳ ಮೂಲಕ ಒಂದು ಸೂಪರ್ ಮಾರ್ಕೆಟ್ ಅಂತ ಮಾಡಿದ್ರೆ ಒಕ್ಕೂಟದಲ್ಲಿರ್ತಕ್ಕಂಥ 5ರಿಂದ 10 ಸಂಘಗಳ ಏನು ತಯಾರಿಸ್ತಾರೋ ಆ ಒಂದು ಪದಾರ್ಥಗಳನ್ನು ನಮ್ಮ ಸೂಪರ್ ಮಾರ್ಕೆಟಲ್ಲಿ ಅವ್ರದ್ದೇ ವಸ್ತುಗಳು ಅಲ್ಲಿ ವ್ಯಾಪಾರ ಆಗಿ, ಎಲ್ಲಿ ಅವರು ಬೆಳೀತಾರೆ ವಸ್ತುಗಳು, ಬೆಳೆದಂಥ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿ ಆ ಮೌಲ್ಯವರ್ಧನೆ ಮೂಲಕ ರೈತರಿಗೆ ಈಗೇನು ತರಕಾರಿಗಳಲ್ಲಿ ಮತ್ತು ಅವ್ರು ಬೆಳೆದಂಥ ಪದಾರ್ಥಗಳು ಲಾಸ್ ಆಗ್ತಾ ಇದೆ, ಅದನ್ನು ಈ ಮೂಲಕ ತುಂಬಿಸ್ಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಕೃಷಿ ಇಲಾಖೆಯ ಸಹಯೋಗದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನನ್ನ ಮಹದಾಸೆ ಇದೆ.
ನಾಗವೇಣಿಯವರು ಹೇಳಿದಂತೆ ಇವತ್ತು ಉದ್ಯಮವನ್ನು ಮಾಡಲಿಕ್ಕೆ ಬಹಳಷ್ಟು ದಿಕ್ಕುಗಳಿದೆ, ದಾರಿಗಳಿದೆ, ಅದೆಲ್ಲದನ್ನು ತಿಳಿದುಕೊಳ್ಬೇಕಾಗುತ್ತೆ. ಇಷ್ಟೊತ್ತು ನಾವು ಒಬ್ಬ ಸ್ವಯಂ ಸೇವಾ ಸಂಸ್ಥೆಯ ಪ್ರತಿನಿಧಿ 3 ಮಹಿಳಾ ಉದ್ಯಮಿಗಳನ್ನು ನಾವು ಮಾತಾಡಿಸಿದ್ವಿ. ಮಹಿಳೆಯರು ತಮ್ಮನ್ನೇ ತಾವು ಉದ್ಯಮದಲ್ಲಿ ತೊಡಗಿಸ್ಕೊಂಡು ಹೇಗೆ ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದನ್ನು ಕೇಳಿದ್ದೇವೆ. ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಾವಿನ ಹಣ್ಣು, ಹೂವು, ತರಕಾರಿಗಳು, ಹೈನುಗಾರಿಕೆ, ರೇಷ್ಮೆ ಈ ರೀತಿಯಲ್ಲಿ ಅಲ್ಲಿ ಸ್ಥಳೀಯವಾಗಿ ಸಿಗುವಂಥದ್ದನ್ನು ಉಪಯೋಗಿಸ್ಕೊಂಡು ಈ ಮಹಿಳೆಯರು ತಮ್ಮನ್ನು ತಾವು ಉದ್ಯಮದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ತರಬೇತಿನ ಅನೇಕ ಮಹಿಳೆಯರಿಗೆ ಅವರು ತರಬೇತಿನ ಕೊಡ್ತಾ ಇದ್ದಾರೆ, ಅವರನ್ನು ಸಹ ಉದ್ಯಮದಲ್ಲಿ ತರ್ತಾ ಇದ್ದಾರೆ. ಯಶಸ್ವಿ ಮಹಿಳಾ ಮಂಡಳಿಗೆ ನಾಗವೇಣಿಯವರು ಸುಮಾರು 8,000ಕ್ಕಿಂತ ಹೆಚ್ಚು ಮಹಿಳೆಯರನ್ನ ಗುರುತಿಸಿ, ಅವರಿಗೆ ರೈತ ಮಹಿಳೆಯರನ್ನು ಗುರುತಿಸಿ ಅವರನ್ನು ರೈತ ಮಹಿಳೆಯರ ಗುಂಪನ್ನು ಮಾಡಿ, ಅದರ ಜೊತೆಗೆ ಒಕ್ಕೂಟಗಳನ್ನು ಸಹ ಮಾಡಿ, ಆ ಒಕ್ಕೂಟಗಳಿಗೆ ಸಾಲದ ವ್ಯವಸ್ಥೆಯನ್ನು ಮಾಡ್ತಾ, ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡ್ತಾ ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ಒಂದು ಸಂಸ್ಥೆ ಯಶಸ್ವಿ ಮಹಿಳಾ ಮಂಡಳಿ. ಕೇಳುಗರೆ, ಇವತ್ತು ನಾವು ಈ ಮಹಿಳೆಯರನ್ನೆಲ್ಲ ನಿಮಗೆ ಪರಿಚಯಿಸಿದ್ದು, ನೀವು ಸಹ ಉದ್ಯಮದತ್ತ ಹೆಜ್ಜೆಯನ್ನು ಇಡಿ ಅನ್ನುವಂಥದ್ದನ್ನು ಹೇಳ್ತಾ ಹಣತೆ ಮಹಿಳಾ ಜಾಗೃತಿಯ ಬೆಳಕು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಹಣತೆ ಮಹಿಳಾ ಜಾಗೃತಿಯ ಬೆಳಕು ವಿಶೇಷ ಕಾರ್ಯಕ್ರಮ ಕೇಳಿದಿರಿ.
ಬೆಳಕು ಬೇಕು ಜಗದ ಜನರ ಬದುಕ ದೀಪ ಬೆಳಗಬೇಕು.
ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಕೋಲಾರದ ಸಬಲೆಯರಾದ KS Nagaveni, Gayathri NS, Vatsala ಹಾಗೂ ಕೃತಿ ಜಿ.
ಮುರುಟಿ ಹೋದ ಮುಳುಗಿ ಹೋದ ಲಕ್ಷದೇಣಿಕೆ ಮನೆ
ಪ್ರಸ್ತುತಿ HG Shobha.
ಅರಳಿ ತೈಲ ಬತ್ತಿ ತುಂಬಿ ನಗೆಯ ಬೆಳಕ ಹೊಮ್ಮಿಸಲಿ.
ಕಾರ್ಯಕ್ರಮದ ನಿರ್ಮಾಣ KL Rajeshwari.
ಎಲ್ಲ ಸೇರಿ ಜ್ಯೋತಿ ಬೆಳಗಿ ತೋರಿಸಾರಿ ವಿಶ್ವ ಪ್ರೇಮ.